ಪಟ್ಟಣದ ದೀಪಕ್ ಮಾರ್ಟ್ ಎದುರಿಗೆ ಹೊಸದಾಗಿ ನಿರ್ಮಿಸಲಾದ ದೀಪಕ್ ಫುಡ್ ಕೋರ್ಟ್ನನ್ನು ಸೋಮವಾರ ಮಾಜಿ ಸಚಿವ ಕಳಕಪ್ಪ ಬಂಡಿ ಉದ್ಘಾಟಿಸುವ ಮೂಲಕ ನಾಗರಿಕ ಸೇವೆಗೆ ಚಾಲನೆ ನೀಡಿದರು. ಈ ವೇಳೆ ಅವರು ಮಾತನಾಡಿ, ಫುಡ್ ಕೋರ್ಟ್ ಪ್ರದೇಶವು ಸ್ವಚ್ಛವಾಗಿರಬೇಕು. ಮಾರ್ಟ್ ಸುತ್ತಮುತ್ತ ಗಿಡಗಳನ್ನು ನೆಡುವ ಮೂಲಕ ಹಸಿರೀಕರಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ಸೇವಾ ವಲಯದಲ್ಲಿ ಸ್ವಚ್ಛತೆ ಅತ್ಯಂತ ಮಹತ್ವದ್ದು. ಆಹಾರ ಸೇವಿಸುವ ಸ್ಥಳದಲ್ಲಿ ಶುಭ್ರತೆ ಮತ್ತು ಆರೋಗ್ಯ ರಕ್ಷಣೆ ನಾಗರಿಕರ ಮೂಲ ಹಕ್ಕು. ದೀಪಕ್ ಫುಡ್ ಕೋರ್ಟ್ ಈ ವಿಷಯದಲ್ಲಿ ಮಾದರಿಯಾಗಬೇಕು ಎಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಅವರು ಪರಿಸರ ಸಂರಕ್ಷಣೆ ಮತ್ತು ಗ್ರೀನ್ ಝೋನ್ ನಿರ್ಮಾಣದ ಬಗ್ಗೆ ವಿಶೇಷವಾಗಿ ಮಾತನಾಡಿ, ಮಾರ್ಟ್ ಹಾಗೂ ಫುಡ್ ಕೋರ್ಟ್ ಸುತ್ತಮುತ್ತ ಗಿಡಗಳನ್ನು ನೆಡುವ ಮೂಲಕ ಹಸಿರು ಪಾಲನ್ನು ವಿಸ್ತರಿಸಬೇಕು. ಹಳೆಯ ಗಜೇಂದ್ರಗಡ ಈಗ ಅಭಿವೃದ್ಧಿಯ ಮಾರ್ಗದಲ್ಲಿ ಸಾಗುತ್ತಿದೆ. ಎಲ್ಲರೂ ಒಂದಾಗಿ ಹಸಿರು ನಗರ ನಿರ್ಮಾಣಕ್ಕೆ ಕೈ ಜೋಡಿಸೋಣ ಎಂದು ಕೋರಿದರು. ಕಾರ್ಯಕ್ರಮದಲ್ಲಿ ಶಿವಾನಂದ ಮಠದ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುದಿಯಪ್ಪ ಕರಡಿ, ಅರುಣ್ ಕೋಡೆ, ಭರತ್ ರಾಯ್ಬಾಗಿ, ಅಶೋಕ್ ಸಾರ್ ರಾಯ್ಬಾಗಿ, ಕಿರಣ್ ಕೋಡೆ, ಬುಡ್ಡಣ್ ಸಾರ್ ರಾಯ್ಬಾಗಿ, ವಿಷ್ಣು ಕೋಡೆ, ಗುರುನಾಥ್ ಸಾರ್ ರಾಯ್ಬಾಗಿ, ಕಿರಣ್ ಮೇಘರಾಜ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಹೊಸ ಫುಡ್ ಕೋರ್ಟ್ ಉದ್ಘಾಟನೆಯಿಂದ ಗಜೇಂದ್ರಗಡದಲ್ಲಿ ಆಹಾರ ಪ್ರಿಯರಿಗೆ ಮತ್ತೊಂದು ಮನೆಯ ವಾತಾವರಣ ತಾಣ ದೊರಕಿದ್ದು, ವ್ಯಾಪಾರ ಚಟುವಟಿಕೆಗೂ ಹೊಸ ಚೈತನ್ಯ ಬಂದಿದೆ.